ಅದೇ ವೇಳೆಗೆ ಆ ಕೃತಿಯನ್ನು ಇದುವರೆಗೆ ಪರಿಚಯಿಸಿದ ಅಥವಾ ಅವಲೋಕಿಸಿದ, ವಿಮರ್ಶಿಸಿದ ಮಾಂತೇಶ್ ಹೊದ್ಲೂರವರೇ, ಎದುರುಗಡೆ ಇರುವಂಥ ಎಲ್ಲ ಹಿರಿಯರೇ, ಬನ್ನಟ್ಟಿ ಗುರುಗಳೇ, ಜನಾದ್ರಿ ಅವರೇ, ನಾಡಗೌಡ್ರವರೇ, ವಿಜಯಕುಮಾರ್ ಅವರೇ, ಹಾದಿಮನಿ ಸರೇ, ವಿಶೇಷವಾಗಿ ಈ ಹೊರಾಂಗಣ ಚಿತ್ರೀಕರಣಕ್ಕೆ ಅನುವು ಮಾಡಿಕೊಟ್ಟಂಥ ಅರುಣೋದಯ ದುದ್ಗಿ ಹಾಗೂ ದಂಪತಿಗಳೇ, ಹೊಸಪೇಟೆ ಮೇಡಮ್ ಅವರೇ, ಜೋಶಿ ಅವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸಮಯ ಭಾಳ ಇಲ್ಲದೆ ಹೋದರೂ ಒಂದೆರಡು ಮಾತುಗಳನ್ನು ಅಧ್ಯಕ್ಷೀಯ ಪರ ನಾನು ಮಾತಾಡಲೇಬೇಕಾಗಿದೆ. ಭಾಳ ಅರ್ಥಪೂರ್ಣವಾದಂಥ ಒಂದು ಚರ್ಚೆ ಆಯಿತು. ನಮ್ಮ ವಿದ್ಯಾರ್ಥಿ ಹೇಳ್ದಂಗೆ ಕಾರ್ಯಕ್ರಮದ ಉದ್ದೇಶ ಸಫಲ ಆಯಿತು ಅಂಥೇಳಿ ನನಗನ್ನಿಸ್ತಾ ಇದೆ. ಒಂದು ಮಾತು ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಮೋಹನ್ ಹಣಗಿಯವರ ಕೃತಿಯನ್ನು ಅವಲೋಕನ ಮಾಡಿದಂಥ ಹೊದ್ಲೂರವರು ವಿಮರ್ಶೆ ಮಾಡಿದ್ದಾರೆ, ಅವಲೋಕನ ಮಾಡಿದ್ದಾರೆ, ಕಿವಿಮಾತು ಹೇಳಿದ್ದಾರೆ. ಅದನ್ನು ಅನ್ಯತಃ ಹಣಗಿಯವರು ಭಾವಿಸ್ತಾ ಹೋದ್ರೆ ಅವರಿಂದ ಇದಕ್ಕಿಂತಲೂ ಹೆಚ್ಚಿನ ಉತ್ತಮ ಕೃತಿಗಳು ಖಂಡಿತ ಬರ್ತಾವೆ. ಈ ಅದು ನಾನು ಭಾಳ ಸರಿ ಹೇಳ್ತಿರ್ತೀನಿ ನನ್ನ ವಿದ್ಯಾರ್ಥಿಗಳ ಜೋಡಿ ಮಾತಾಡುವಾಗ, ವಯಸ್ಸನ್ನೋದು ನಮ್ಮ ಮನಸ್ಸಿಗೆ ಬಂದ್ರೆ ನಾವು ಮುದುಕರಾಗಿಬಿಡ್ತೀವಿ. ಅದಕ್ಕೆ ನನಗನ್ಸಿದ ಮಟ್ಟಿಗೆ ಅವ್ರ ಮನಸ್ಸಿಗೆ ಇನ್ನೂ ವಯಸ್ಸಾಗಿಲ್ಲ, ಅವ್ರ ದೇಹಕ್ಕೆ ಮಾತ್ರ ವಯಸ್ಸಾಗಿರ್ಬೋದು. ಮನಸ್ಸು ಮಾಡಿದ್ರೆ ಇನ್ನೂ ಹತ್ತಾರು ಕೃತಿಗಳನ್ನು ಅವರು ಬರೀಲಿ, ಮತ್ತೆ ಇಂಥ ವೇದಿಕೆಗಳಲ್ಲಿ ಆ ಕೃತಿಗಳನ್ನು ನಾವು ಅವಲೋಕನ ಮಾಡೋಣ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಆರಂಭ ಮಾಡ್ತಾ ಹೊದ್ಲೂರವ್ರು ಭಾಳ ಚಂದ ಹೇಳಿದರು, ಕಾಯೋದು ಒಂಥರ ತಪಸ್ಸಿದ್ದಂಗಂತ. ಹೌದು, ಕಾಯ್ಬೇಕು. ಕಾದ್ರೆ ನಮಗೆಲ್ಲ ಒಳ್ಳೇದಾಕತಿ. ಆದ್ರೆ ನಾವು ಶಾರ್ಟ್ ಟೆಂಪರ್ಡ್ ಇದ್ರೆ ನಾವೇನು ದಕ್ಕಿಸ್ಕೊಳಕ್ಕಾಗಲ್ಲ. ಆದ್ರೆ ಒಂದು ರೀತಿಯಿಂದ ನೋಡಿದ್ರೆ ಲೇಖಕನ ಕೃತಿ ಕೂಡ ಒಂಥರ ತಪಸ್ಸಿನ ಪ್ರತಿರೂಪನ ಇದ್ದಂಗೆ. ಯಾಕಂದ್ರೆ ಭಾಳ ಯೋಚನೆ ಮಾಡಿ ಅವ್ರ ಪದಗಳ ಹೊಂದಾಣಿಕೆ ಮಾಡಿ ಸನ್ನಿವೇಶಗಳನ್ನು ಮನಸ್ಸಿನ್ಯಾಗ ಅಮೂರ್ತವಾದಂಥ ಭಾವನೆಗಳಿಗೆ ಒಂದು ಮೂರ್ತ ರೂಪ ಕೊಡ್ಬೇಕಂದ್ರೆ ಅವರು ಬಹಳಷ್ಟು ತಡ್ಕಾಡಿರ್ತಾರೆ. ಕುವೆಂಪು ಅವ್ರ ಮಾತನ್ನು ಮತ್ತೆ ಮತ್ತೆ ಉಲ್ಲೇಖಿಸೋದಾದ್ರೆ, ಹೇಳಿದರೆ ಹಾಳಾಗುವುದು ಅನುಭವದ ಸವಿಯು, ಹೇಳದಿರೆ ತಾಳಲಾರನು ಕವಿಯು ಅಂತ. ಎಲ್ಲ ಕಾಲಕ್ಕೂ ಸತ್ಯ ಇದು. ಹಾಗಾಗಿ ಇಲ್ಲಿ ಅವ್ರಿಗೊಂದು ತುಡಿತಾ ಇರುತ್ತೆ, ಅದನ್ನು ಹೇಳ್ಕೊತ ಹೋಗ್ತಾರೆ. ಆ ಹೊದ್ಲೂರವ್ರು ಹೇಳ್ದಂಗೆ ಒಂದು ಚೌಕಟ್ಟಿರ್ಬೇಕು. ಆದ್ರೆ ಒಂದು ಮಾತು ನನಗೂ ಅನ್ಸಿದ್ದೇನು ಅಂತಂದ್ರೆ, ಒಬ್ಬ ಬರಹಗಾರ ತಾನೂ ಒಬ್ಬ ಪ್ರಥಮ ಓದುಗ ಆಗ್ಬೇಕು. ಆವಾಗ ಏನಾಗತ್ತ, ಅವನಿಗೆ ತಾನು ಏನು ತಪ್ಪಿನಿ ಅಂತ ಗೊತ್ತಾಗತ್ತೆ. ಅದಕ್ಕೆ ತಾನು ಈ ಕೃತಿಯ ಕರ್ತೃ ಅಂತ ಓದಬಾರ್ದು. ನಾನೊಬ್ಬ ಸಾಮಾನ್ಯ ಓದುಗ, ಇದು ಯಾರ್ದೋ ಒಂದು ಕೃತಿ ಅಂತ ಓದಿದಾಗ ಆ ಓರೆ ಕೋರೆಗಳು ಗೊತ್ತಾಗ್ತಾವು, ಇನ್ನಷ್ಟು ತಿದ್ದುಕೊಳ್ಳೋಕೆ ಸಹಾಯ ಆಗ್ತದ. ಆ ದಿಶೆಯಲ್ಲಿ ಎಲ್ಲರೂ ಮಾಡ್ಬೇಕು. ಆಮೇಲೆ ಇಲ್ಲಿ ವಯಸ್ಸಿನ ನಿರ್ಬಂಧ ಏನಿಲ್ಲ.
ವಿಮರ್ಶೆ ಮಾಡೋದಕ್ಕಾಗ್ಲಿ ಅಥವಾ ಕೃತಿ ಬರೆಯೋದಕ್ಕಾಗ್ಲಿ ಏನು ಸಂಬಂಧ ಇಲ್ಲ. ಹಾಗಾಗಿ ನಮ್ಮ ಕಾಲ ಪ್ರಸ್ತುತ, ನಮ್ಮ ಹೇಳಿಕೆಗಳು ಪ್ರಸ್ತುತ ಅನಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿ ಬರೆದ್ರೆ ಸಾಕು. ಚೌಕಟ್ಟು ಹಾಕೋಬೇಕಂತಾನೆ ಇಲ್ಲ, ಆ ಚೌಕಟ್ಟು ತಾನ ಬರ್ತತೆ ಅದು. ಅದಕ್ಕ ಈಗ ನಾವು ಅದನ್ನು ಒದಗಿಸ್ಕೊತಾ ಹೋಗುವಂತ ಪ್ರಯತ್ನ ನಾವು ಮಾಡೋಣ. ಮತ್ ಮೇಲಾಗಿ ಯುವ ಬರಹಗಾರರಿಗೆ ಈ ವೇದಿಕೆ ಅಂದ್ರೆ ಹಿಂಗೆಲ್ಲ ಚರ್ಚೆ ಮಾಡ್ತಾರ, ಹಿಂಗೆಲ್ಲ ವಿಮರ್ಶೆ ಮಾಡ್ತಾರ, ಹಿಂಗೆಲ್ಲ ಓದುಗರು ನಿರೀಕ್ಷೆ ಮಾಡ್ತಾರಂದ್ರ ನಾ ಹಂಗಾರೆ ಏನು ಬರಿಬೇಕು ಮತ್ ಬರೆದ್ರೆ ಹೆಂಗ್ ಬರಿಬೇಕು ಅನ್ನೋ ಬರಹಗಾರನಿಗೆ ಆ, ಒಂದು ಒಳ್ಳೆ ವೇದಿಕೆ ಅಂತ ಅನಿಸ್ತದ ನನಗೆ. ಹಾಗಾಗಿ ನಾನು ಅದು ಆರಂಭದಲ್ಲಿ ಅದಕ್ಕೆ ಹೇಳಿದ್ದು ವೇದಿಕೆ ಸಾರ್ಥಕ ಆಯಿತು ಅಂತ ಹೇಳಿ. ಇವರ ನಿರೂಪಣಾ ಶೈಲಿ ಮೆಚ್ಚುವಂಥದ್ದು, ಬಹಳ ಸರಳವಾಗಿ ಕತೆಗಳು ಓದಿಸ್ಕೊಂಡು ಹೋಗ್ತಾವು. ದೇವಿಕಾ ಅನ್ನುವಂಥ ಕಥೆಯನ್ನು ನನಗೆ ಬಹಳ ಇಷ್ಟ ಆಯಿತು ಅಂತ ಹೊದ್ಲೂರವ್ರು ಹೇಳಿದ್ದಾಗ್ಲಿ, ಬರಹಗಾರ ವಸ್ತು ಸನ್ನಿವೇಶ ಇವುಗಳನ್ನ ಒಳಗಣ್ಣಿನಿಂದ ನೋಡಬೇಕು ಅನ್ನುವಂಥ ಅವರ ನೋಟ ಆಗ್ಲಿ, ಎಲ್ಲಿ ಯಾವಾಗ ಹೇಗೆ ಯಾರು ಏಕೆ ಇವೆಲ್ಲವುಗಳನ್ನು ಗಮನದಲ್ಲಿಟ್ಕೊಂಡು ಕತೆಗಾರ ಬರೀಬೇಕು ಅಂತ ಹೇಳಿ ಹೊಸಪೇಟೆ ಮೇಡಮ್ ಅವ್ರು ಹೇಳ್ದಂಗ ಇಲ್ಲಿ ಆ ಕಾಲೈಕ್ಯ ಸ್ಥಳೈಕ್ಯ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಬರಿಬೇಕು. ಆರಂಭ ಮತ್ತು ಅಂತ್ಯ ಯಾಕಂದ್ರೆ ಚೆನ್ನಾಗಿರ್ಬೇಕು. ಓದುಗ ಕತಿ ಕೈಯಾಗಿ ಇಟ್ಕೊಂಡಾಗ ಓದ್ಬೇಕು ಅನಿಸ್ಬೇಕು. ಆಮೇಲೆ ಅದು ಎಂಡಿಂಗ್ ಹೆಂಗಿರ್ಬೇಕು ಅಂದ್ರ ಅವ್ನ್ ನಿರೀಕ್ಷೆ ಮೀರಿದ್ದಿರೋದಕ್ಕ ಆದ್ರ ಅದು ಚೆನ್ನಾಗಿದೆ ಅಂತ ಅನಿಸ್ಬೇಕು. ಹಂಗಾದಾಗ ಆ, ಓದುಗ ಜೊತೆಗೆ ಕತೆಗಾರನು ಗೆದ್ದ ಹಾಗೇನೆ ಅನ್ನೋ ಲೆಕ್ಕ. ಮತ್ತೆ ಜಾಸ್ತಿ ಮಾತಾಡೋದು ಬೇಡ. ಇಷ್ಟೊತ್ತನ ನೀವೆಲ್ಲ ಎಲ್ಲರ ಮಾತುಗಳಿಗೆ ಕಿವಿಯಾಗಿದ್ದೀರಿ. ಆ, ಈಗ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಆಮೇಲೆ ಅವ್ರ ಮಗನಿಗೆ ಅಭಿನಂದನೆಗಳು. ಜೊತೆಗೆ ಇನ್ನೊಂದು ಹೇಳಲೇಬೇಕು, ಈಗ ಸಮೀಪದಲ್ಲೇ ಎಲೆಕ್ಷನ್ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಮರೀದೆ ವೋಟ್ ಮಾಡಿ. ಆ, ಒಂದು ಮಾತು ಹೇಳ್ತಾರೆ ಒಂದು ಕಡೆ ಬೀಚಿಯವರು, ಮಗಳನ್ನಾಗ್ಲಿ ಮತನಾಗ್ಲಿ ಯಾರಿಗೆ ಕೊಡ್ಬೇಕು ಅನ್ನೋದರ ಪ್ರಜ್ಞೆ ಇರಬೇಕು, ಅಯೋಗ್ಯರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ ಅವ್ರು. ಬೀಚಿಯವರು ಒಂದ್ ಕಡೆ ಹೇಳ್ತಾರೆ, ಮಗಳನ್ನಾಗ್ಲಿ ಮತನಾಗ್ಲಿ ಅಯೋಗ್ಯರಿಗೆ ಕೊಡಬಾರ್ದು ಅಂತ. ಅದಕ್ಕೆ ನೀವು ಯೋಗ್ಯರನ್ನು ಗುರುತಿಸಿ ನಿಮ್ಮ ಪ್ರಜಾಪ್ರಭುತ್ವದ ಹಕ್ಕನ್ನು ಚಲಾಯಿಸ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.